ಆ ಕಳೆದ ವಾರವಷ್ಟೇ ಇಡೀ ದೇಶ ತಲೆ ತಗ್ಗಿಸುವಂತಹ, ಸಂವಿಧಾನ ನೀಡಿರುವಂತಹ ಘನತೆಯ ಬದುಕು ನಮ್ಮ ಹಕ್ಕು ಅಂತ ಹೇಳುವಂತಹ ಸಂದರ್ಭದಲ್ಲಿ ಇವತ್ತು ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣ ಇಬ್ರು ಸೇರಿ ಸುಮಾರು ಜನದ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಮತ್ತು ತಮ್ಮ ಲೈಂಗಿಕ ಕೃಷಿಗಾಗಿ ಬಳಸಿಕೊಂಡಿರುವಂತದ್ದು ಮತ್ತು ಅದನ್ನ ಕುರಿತಂತಹ ಪೆನ್ ಡ್ರೈವ್ಗಳು ಏನಿದಾವೆ, ಆ ಮೂಲ ಪೆನ್ ಡ್ರೈವ್ಗಳನ್ನ ಬೇರೆ ಬೇರೆ ಪೆನ್ ಡ್ರೈವ್ಗಳನ್ನ ಮಾಡಿ ಇಡೀ ಸಮಾಜಕ್ಕೆ ಪ್ರಸರಿಸ್ತಿದಾರಲ್ಲ, ಅವರು ಕೂಡ ಈ ಒಂದು ದೃಷ್ಟಿಯಲ್ಲಿ ಅಪರಾಧಿಗಳೇ ಅಂತ ಹೇಳ್ತಾ, ಇಪ್ಪತ್ತಾರು ಚುನಾವಣೆ ಆಗಿದ ರಾತ್ರಿನೇ ಆತ ನಾಪತ್ತೆ ಆಗಿದ್ದಾರೆ ಎಂದರೆ ಇದಕ್ಕೆ ನೇರ ಹೊಣೆಗಾರಿಕೆ ಆಗಿರುವಂತದ್ದು ಕೇಂದ್ರ ಸರ್ಕಾರದ ಮತ್ತೆ ಈಗಾಗಲೇ ಅಖಾಯ ಅವರು ಹೇಳಿದ ಹಾಗೆ ಬಿಜೆಪಿ ಮತ್ತು ಜನತಾದಳದ ಸಮ್ಮಿಶ್ರದ ಪ್ರತಿನಿಧಿ ಇವರಾಗಿದ್ರು, ಇವರೆಲ್ಲರ ಕುಮ್ಮಕ್ಕಿದೆ ಅಂತ ಹೇಳ್ತೇವೆ. ಇದನ್ನ ಕುರಿತಂತೆ ನಾವು ಎರಡು ದಿವಸಗಳ ಹಿಂದೆ ಹಾಸನದ ನೆಲದಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಇದು ಬೇರೆ ಬೇರೆ ಮೀಡಿಯಾಗಳಲ್ಲಿ ಇದು ಕಾಂಗ್ರೆಸ್ ಕಾಂಗ್ರೆಸ್ಸಿನ ಪಕ್ಷದವರು ಇವರು ಅಂತ ಹೇಳ್ತಾ ಇರುವಂತಹ ಹೇಳಿಕೆಗಳನ್ನ ನಾವು ಖಂಡಿಸ್ತೀವಿ. ಅಲ್ಲಿ ನಾವು ಸೇರಿದ್ದವರು ಎಲ್ಲರೂ ಕೂಡ ಜನಪರ, ಮಾನವ ಪರ, ಮಹಿಳಾ ಪರ ಸಂಘಟನೆಗಳು ಅನ್ನೋದನ್ನ ನಾನು ಇಲ್ಲಿ ಘಂಟಾಘೋಷವಾಗಿ ಹೇಳ್ತೇನೆ. ಯಾವುದೇ ರೀತಿಯ ರಾಜಕೀಯ ಪಕ್ಷಗಳ ಪ್ರತಿನಿಧಿ ಅಲ್ಲ. ಆದ್ರೆ ನಾನು ಇಲ್ಲೊಂದು ಪ್ರಶ್ನೆ ಮಾಡ್ಬೇಕಾಗಿದೆ. ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹಾ ಕೊಲೆ ಪ್ರಕರಣ, ಹಾಗೇನೆ ನಮ್ಮ ರುಕ್ಸಾನಾಳ ಪ್ರಕರಣಗಳನ್ನ ಮೊದಲುಗೊಂಡು ಹಲವಾರು ಪಿತೃಪ್ರಧಾನ ವ್ಯವಸ್ಥೆಯಲ್ಲಿ ಪ್ರತಿನಿತ್ಯ ಹೆಣ್ಣಿನ ದೇಹದ ಮೇಲೆ ಧರ್ಮದ ರಾಜಕಾರಣವನ್ನ ಮಾಡ್ತಾ ಇರುವಾಗ ಒಬ್ಬ ವ್ಯಕ್ತಿಯ ಕೊಲೆ, ಯಾವುದೇ ಧರ್ಮದ ಕೊಲೆ, ಅದು ಕೊಲೆಗಾರ ಕೊಲೆಗಾರನೇ ಆಗಿರ್ತಾನೆ ಹೊರತು ಇಡೀ ಸಮುದಾಯವನ್ನಾಗಲಿ ಇಡೀ ಧರ್ಮದ ಆ, ನೆಲೆಗಟ್ಟಲ್ಲಾಗಿ ನಾವು ಗುರುತಿಸುವುದು ಖಂಡನೀಯ ಅಂತ ಹೇಳ್ತಾ, ನಾವು ನೇಹಾಳಿಂದ ಮೊದಲುಗೊಂಡು ಪ್ರಜ್ವಲ್ ಮಾಡಿರುವಂತಹ ಎಲ್ಲ ಅತ್ಯಾಚಾರ ಇರ್ಬೋದು, ಲೈಂಗಿಕ ಕಿರುಕುಳಗಳಿರ್ಬೋದು, ಲೈಂಗಿಕ ಕೃಷಿಗಾಗಿ ಹೆಣ್ಣು ಮಕ್ಕಳನ್ನ ಬದು- ಬಳಸಿಕೊಂಡು ಅ- ಅವರ ವಿಡಿಯೋಗಳನ್ನ ಎಲ್ಲರೂ ಏನ್ರಿ ಇದು, ಎಂತ ಸಮಾಜದಲ್ಲಿದ್ದೀವಿ, ಎಂತ ಸಂಸ್ಕೃತಿ ಈ ಒಂದು ಭಾರತ ದೇಶಕ್ಕೆ ಈ ನೆಲದ ಮಣ್ಣಿನಲ್ಲಿತ್ತು. ನಾವು ಇವತ್ತು ಎಸ್ ಐ ಟಿ ಮೇಲೆ ಒಂದು ನಂಬಿಕೆ ಇದೆ. ಈ ನಮ್ಮ ಈ ನೆಲದ ಈ ಭಾರತ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೀಡಿರುವಂತಹ ಸಂವಿಧಾನದ ಆಶಯಗಳ ಮೇಲೆ ನಮಗೆ ನಂಬಿಕೆ ಇದೆ. ನ್ಯಾಯಾಂಗ ವ್ಯವಸ್ಥೆ ತಪ್ಪಿತಸ್ಥರಿಗೆ ಉಗ್ರ ಶಿಕ್ಷೆಯನ್ನ ನೀಡಿದಾಗ ಮಾತ್ರ ಈ ದೇಶದ ಮಣ್ಣು, ಈ ದೇಶದ ನೆಲ, ಈ ನೆಲದ ಮಣ್ಣಿಗೆ, ಈ ನೆಲದ ಕಾನೂನಿಗೆ ಗೌರವ ಸಿಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇಲ್ಲಿ ಮಾತ್ರ ನಾವು ನಿಂತಿಲ್ಲ, ಇಡೀ ಜಿಲ್ಲೆ ಜಿಲ್ಲೆಗಳಲ್ಲಿ, ತಾಲೂಕು ತಾಲೂಕುಗಳಲ್ಲಿ ಈ ಹಗರಣದ ಕುರಿತಂತೆ ಹಾಗೂ ಎಲ್ಲ ಹೆಣ್ಣು ಮಕ್ಕಳ ದೇಹ ಮತ್ತು ಹೆಣದ ಧರ್ಮದ ರಾಜಕೀಯದ ವಿರುದ್ಧ, ರಾಜಕಾರಣದ ವಿರುದ್ಧ ನಮ್ಮೆಲ್ಲರ ಒಕ್ಕರವ ಧಿಕ್ಕಾರವಿದೆ ಅಂತ ಹೇಳಬಯಸ್ತೀನಿ.
ಈಗ ರೇವಣ್ಣ ಪರ, ಯಾರು ಪ್ರಜ್ವಲ್ ರೇವಣ್ಣ ಪರ ವಕೀಲರಿದಾರಲ್ಲ, ಅವರು ಯಾರು ಹೋರಾಟ ಮಾಡ್ತಾರೆ, ಯಾರು ಪೆನ್ ಡ್ರೈವ್ ಹಂಚಿದ್ದಾರೆ, ಅವ್ರ ವಿರುದ್ಧ ಆ, ಕಾನೂನು ಹೋರಾಟ ಮಾಡ್ತೀವಿ, ಅವ್ರಿಗೆ ತಕ್ಕ ಶಿಕ್ಷೆ ಕೊಡ್ತೀವಿ ಅಂತ ಹೇಳ್ತಾರೆ. ಯಾಕಂದ್ರೆ ತಪ್ಪು ಮಾಡದಿರೋದೇ ಅವರ ಪ್ರಜ್ವಲ್ ರೇವಣ್ಣ. ಅದ್ರ ಬಗ್ಗೆ ಅವ್ರು ಏನ್ ಪ್ರಕಾರ ಹೇಳ್ತಾ ಇಲ್ಲ. ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ಈಗ ಕಾರ್ ಡ್ರೈವರು ಮತ್ತೆ ಆ, ದೇವರಾಜೇಗೌಡರು.
ನಮಗೆ ಇಲ್ಲಿ ಅಪರಾಧ ಮಾಡಿರುವವನು ಎಷ್ಟು ಮುಖ್ಯವೋ, ಅಪರಾಧ ಮಾಡ್ಲಿಕ್ಕೆ ಕುಮ್ಮಕ್ಕು ಕೊಟ್ಟಿರುವವನು ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ಎಲ್ಲರ ಮೇಲೆ ಸೂಕ್ತ ಸಮಗ್ರ ತನಿಖೆ ಆಗಬೇಕು, ಅವರೆಲ್ಲರಿಗೂ ಕೂಡ ಶಿಕ್ಷೆ ಆಗ್ಬೇಕು. ಹಾಗೇನೆ ನಾವು ಇದ್ರ ಮೂಲಕ ಹೇಳೋದು, ಮೂಲ ಪೆನ್ ಡ್ರೈವ್ ಯಾರ ಹತ್ರ ಇದೆ ಅದನ್ನ ಆದಷ್ಟು ಬೇಗ ವಶಪಡಿಸ್ಕೊಳ್ಬೇಕು ಈ ಕೇಂದ್ರ ಸರ್ಕಾರ ಅನ್ನೋದನ್ನ ನಾವು ಈ ಮೂಲಕ ಹೇಳ್ತೀವಿ. ಮತ್ತೆ ಅವರು ಹೇಳ್ಬೋದು, ಇದು ಅವರ ಧನಂಜಯ ಇರ್ಬೋದು, ಯಾರೇ ಹೇಳ್ತಾ ಇರೋದು, ಇದು ನಾವು ಕೊಟ್ಟಿಲ್ಲ, ನಾವು ಕೊಟ್ಟಿಲ್ಲ, ಕಾರ್ ಡ್ರೈವರ್ ಕೊಟ್ರು, ಯಾರೇ ಕೊಟ್ಟಿದ್ರು ಕೂಡ ಹೆಣ್ಣಿನ ದೇಹವನ್ನ ಎಲ್ಲರೂ ನೋಡುವಂತೆ ಮಾಡಿತ್ತು. ಯಾವ ಒಂದು ಮಹಿಳೆಯ ಗೋಪ್ಯತೆ ಇತ್ತು ಮತ್ತು ಅವರ ಸಾಂಸಾರಿಕ ಬದುಕುಗಳೇನಾಗ್ತದೆ, ಅವಳ ಘನತೆಯ ಬದುಕಿಗೆ ಧಕ್ಕೆ ಬಂದಿದೆ, ಇದು ಸಂವಿಧಾನದ ಉಲ್ಲಂಘನೆ ಆಗಿದೆ ಅನ್ನೋದನ್ನ ನಾವು ಹೇಳ ಬಯಸ್ತೀವಿ. ಹಾಗಾಗಿ ಇಡೀ ರಾಜ್ಯಾದ್ಯಂತ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಈ ಒಂದು ಆ, ಪ್ರಕರಣ ಕುರಿತಂತೆ ಮತ್ತು ಇಲ್ಲಿವರೆಗೂ ಹೆಣ್ಣು ಮಕ್ಕಳ ಮೇಲಾಗಿರುವಂತಹ ದೌರ್ಜನ್ಯಗಳ ಕುರಿತಂತೆ ನಮ್ಮ ಹೋರಾಟ ನಾವೆದ್ದು ನಿಲ್ಲದಿದ್ದರೆ ಕರ್ನಾಟಕ ರಾಜ್ಯ ಮಹಿಳಾ ವಿರೋಧಿ ಒಕ್ಕೂಟದಿಂದ ಹಾಗೂ ಹಲವಾರು ಸಂಘಟನೆಗಳು, ಇದು ಮಹಿಳೆಯರ ಪ್ರಶ್ನೆ ಅಲ್ಲ, ಇದು ಸಾಮಾಜಿಕದ ಪ್ರಶ್ನೆ, ಸಮಾಜದ ಪ್ರಶ್ನೆ ಆಗಿ ನಾವು ಎಲ್ಲರೂ ಕೈ ಎತ್ಕೊಳ್ಬೇಕು. ಇದಕ್ಕೆಲ್ಲರೂ ಕೂಡ ಮಹಿಳಾ ಪರ ಚಿಂತನೆಗಳುಳ್ಳವಂತ ಹಲವಾರು ಪುರುಷರು ಸಹ ಇದಕ್ಕೆ ಸಹಭಾಗಿತ್ವದಲ್ಲಿ ಹೋರಾಟದಲ್ಲಿ ಇದ್ದಾರೆ ಎನ್ನುವುದನ್ನ ಹೇಳಬಯಸ್ತೇನೆ.